ಆ ನೀರನ್ನು ನರಸಿಂಹದೇವರು ಪಾನ ಮಾಡಿ, ವಾಡವಾಗ್ನಿಯಲ್ಲಿ ಅಂತರ್ಯಾಮಿಯಾಗಿರುವಂತಹ ನರಸಿಂಹದೇವರು ಆ ನೀರನ್ನು ಪಾನ ಮಾಡಿ ನಮ್ಮನ್ನೆಲ್ಲ ರಕ್ಷಣೆ ಮಾಡುತ್ತಾರೆ ಅಂತ. ಎಷ್ಟು ನರಸಿಂಹದೇವರು ಎಲ್ಲೆಲ್ಲಿದ್ದು ರಕ್ಷಣೆ ಮಾಡ್ತಾರೆ ಅಂತ ಚಿಂತನೆ ಮಾಡಿ, ಈ ರೀತಿ ನರಸಿಂಹದೇವರು ರಕ್ಷಣೆ ಮಾಡ್ತಾರೆ ಅಂತ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಇದು ಒಂದು ಇಡೀ ಜಗತ್ತಿಗೇನೆ ಸಮುದ್ರದ ನೀರು ಬೇಕು. ಅದೇ ಸಮುದ್ರದ ನೀರೇ ಎವಾಪರೇಟ್ ಆಗಿ ಮೇಘಗಳ ರೂಪದಲ್ಲಿ ಬಂದು ಮತ್ತೆ ನಮಗೆಲ್ಲ ಮಳೆ ಬರಬೇಕು. ಸಮುದ್ರದಲ್ಲಿ ನೀರು ಬೇಕು. ಆದರೆ ಆ ನೀರು ಒಂದು ಕಡೆಗೆ ಶೇಖರಣೆಯಾದದ್ದು ಜನರಿಗೆ ಹಿತಕ್ಕೆ ಆಗಬೇಕೇ ಹೊರತು ಜನರನ್ನ ಆಹುತಿಯಾಗಿ ತೆಗೆದುಕೊಳ್ಳಬಾರದು. ಅದನ್ನು ನೋಡುವವರು ನರಸಿಂಹದೇವರು. ನೋಡಿದರೆ ನರಸಿಂಹದೇವರು ಸಂಹಾರ ಮಾಡುವ ದೇವತೆ ಒಂದು ಕಡೆಗೆ. ನರಸಿಂಹದೇವರು ಸಂಹಾರದ ದೇವತೆ, ಸಂಹಾರ ಮಾಡುವಂತಹ ರುದ್ರದೇವರು. ಆ ರುದ್ರದೇವರಿಗೂ ನಿಯಾಮಕರಾಗಿ ಅಂತರ್ಯಾಮಿಯಾಗಿದ್ದವರು ನರಸಿಂಹದೇವರು. ಆ ಸಂಹಾರದ ದೇವತೆಯಾದ ಮಾತ್ರಕ್ಕೆ ಬರೀ ಸಂಹಾರ ಮಾಡುವುದಲ್ಲ, ಸಂಹಾರ ಮಾಡುವ ಕಾಲದಲ್ಲಿ ಸಂಹಾರ ಮಾಡುತ್ತಾರೆ. ಆದರೆ ರಕ್ಷಣೆಯನ್ನು ಮಾಡುವಂತಹ ದೇವರು ಕೂಡ ನರಸಿಂಹದೇವರು ಅನ್ನುವುದನ್ನು ನಾವು ಮರೆಯುವಂತಿಲ್ಲ. ಈ ಅರ್ಥದಲ್ಲಿಯೂ ನರಸಿಂಹ ಅಂತ, ಈ ನೀರನ್ನು ಕುಡಿಯುವ ದೇವ ಅನ್ನುವ ಅರ್ಥದಲ್ಲಿ ನರಸಿಂಹ, ನಾರಸಿಂಹ ಎರಡೂ ಶಬ್ದಗಳ ಬಳಕೆಯೂ ಇದೆ. ನರಸಿಂಹ, ನಾರಸಿಂಹ ಒಬ್ಬರು ಶ್ರೀಮಾನ್, ನಾರಸಿಂಹ ಯಾಕೆ ಅಂದರೆ ನಾರ ಅಂದರೆ ನೀರು. ಆಪೋ ನಾರಾಯಿತಿ ಪ್ರೋಕ್ತಾ ಆಪೋ ವೈ ನರಸೂನವಃ ಅಯನಂ ತಸ್ಯ ತಾಃ ಪೂರ್ವಂ ತೇನ ನಾರಾಯಣ ಸ್ಮೃತಃ. ದೇವರಿಗೆ ನಾರಾಯಣ ಅಂತ ಕರೀತಾರೆ. ಯಾಕೆ ಅಂದರೆ ನರ ಅಂದರೆ ದೇವರು, ರ ಅಂದರೆ ನಾಶ. ನರ ನಾಶವೇ ಇಲ್ಲದ ನಿತ್ಯನಾದ ಭಗವಂತ, ಅವನಿಂದ ಹುಟ್ಟಿದ ನೀರು ಅದು ನಾರ. ಆ ನಾರದಲ್ಲಿ ದೇವರು ಇರ್ತಾನೆ, ಕ್ಷೀರಸಾಗರದಲ್ಲಿ ಯಾವಾಗಲೂ ವಾಸವಾಗಿರ್ತಾನೆ. ಅದಕ್ಕಾಗಿ ನಾರಾಯಣ ಅಂತ ನಾರಾಯಣನನ್ನು ಕರೆಯುವುದು. ಇದು ಅನೇಕ ಪುರಾಣಗಳಲ್ಲಿಯೂ ಮನುಸ್ಮೃತಿ ಮೊದಲಾದವುಗಳಲ್ಲಿಯೂ ಬರುವಂತಹ ಪ್ರಸಿದ್ಧವಾದ ಶ್ಲೋಕ ಇದು. ಆಪೋ ನಾರಾಯಣಿ ಪ್ರೋಕ್ತಾಃ ಆಪೋ ವೈ ನರಸೂನವಃ. ಹಾಗಾಗಿ ನರ ಅಂದರೆ ನೀರನ್ನು ಹುಟ್ಟಿಸಿದ ಸಿಂಹ ಇವನು. ನೀರನ್ನು ಹುಟ್ಟಿಸಿದವ ನೀರನ್ನು ಕುಡಿಯುವುದಕ್ಕೂ ಸಮರ್ಥ. ಹೀಗಾಗಿ ನಾರಸಿಂಹ, ನಾರ ಅಂದರೆ ನೀರು, ಅಗಾಧವಾದ ಜಲರಾಶಿಯನ್ನು ಪಾನ ಮಾಡಿ ಆ ಜಲರಾಶಿಯಿಂದ ಜನರಾಶಿಗೆ ಯಾವುದೇ ರೀತಿಯ ಪೀಡೆಯಾಗದೇ ಇರುವಂತೆ ನೋಡಿಕೊಳ್ಳುವ ಸಿಂಹ ಇವನು. ಸಾಮಾನ್ಯ ಅಡವಿಯಲ್ಲಿ ಓಡಾಡುವ ಸಿಂಹ ಅಲ್ಲ ಇದು, ಕಾಡು ಸಿಂಹ ಅಲ್ಲ, ನಾರಸಿಂಹ.
ನೀರಸಿಂಹ, ಅದಕ್ಕೆ ನೀರಾ ನರಸಿಂಹ ಅಂತ. ನೀರಾ ನದಿ ತೀರದಲ್ಲಿ ನರಸಿಂಹ ಇದ್ದಾನೆ. ಆ ಸಂಗಮದೊಳಗೆ, ನೀರಾ ನದಿ ತೀರದೊಳಗಿದ್ದದ್ದು ಮಾತ್ರ ಅಲ್ಲ, ನೀರನ್ನು ಪಾನ ಮಾಡಿ ನೀರದಿಂದ ಪ್ರಜೆಗಳನ್ನು ರಕ್ಷಣೆ ಮಾಡುವವ ಅನ್ನುವ ಅರ್ಥದಲ್ಲಿ ನಾರಸಿಂಹ ಎಂಬುದಾಗಿ ನರಸಿಂಹದೇವರ ಹೆಸರಿನಲ್ಲಿ ಆ ವೈಹಾಯಸ ಸಂಹಿತೆಯಲ್ಲಿ ಹೇಳಿದಂತಹ ಒಂದು ಮಹಿಮೆಯನ್ನು ಕೂಡ ನಾವು ಚಿಂತನೆ ಮಾಡಬಹುದು. ಅಂತಹ ನರಸಿಂಹದೇವರು ಯಾವುದೇ ರೀತಿಯಿಂದ ನಮಗೆ ಬಾಧೆಯಾಗದೇ ಇರುವಂತೆ ರಕ್ಷಣೆಯನ್ನು ಮಾಡ್ತಾರೆ ಎಂಬುದಾಗಿ ನಾವು ಇಲ್ಲಿ ಅರ್ಥವನ್ನು ಮಾಡಿಕೊಳ್ಳಬೇಕು.